ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದೆ ನಿಮಗೆ ಲೈಕು, ಕಮೆಂಟು, ಶೇರ್ ಮಾಡಿ ಕೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬುಜ್ಜುಗೆ ಕಬ್ಸ್ ಆ್ಯಂಡ್ ಬುಲ್ಬುಲ್ಸ್ ಇತ್ತು, ಅದರಿಂದ ಬರೋದು ಸ್ವಿಮ್ಮಿಂಗ್ ಪೂಲ್ಗೆ ಲೇಟ್ ಆಗೋಯಿತು. ಹತ್ತು ನಿಮಿಷ ಲೇಟ್ ಆಯಿತು. ನಾನು ಮನೆಯಿಂದ ಕೋಚಸ್ ಸೆಂಟ್ರಿಗೆ ಬರೋ ಅಷ್ಟರಲ್ಲೇ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಬೇಕು ನನಗೆ. ಅದರಲ್ಲಿ ಒಂದೊಂದು ಸಲ ಗಾಡಿ ಕೈ ಕೊಟ್ಬಿಟ್ರಂತೂ ಟೆನ್ಷನೇ ಆಗ್ಬಿಡುತ್ತೆ. ಆದ್ದರಿಂದ ಇವತ್ತು ಸ್ವಲ್ಪ ಹೆಂಗೂ ಗಾಡಿ ಕೈ ಕೊಡಲಿಲ್ಲ, ಬೇಗನೆ ಬಂದ್ವಿ. ಅದರಲ್ಲೂ ನಾವು ಬರುವಾಗ ಸ್ವಲ್ಪ ಬೆಂಗಳೂರು ಇವತ್ತಿದ್ದಂಗೆ ನಾಳೆ ಇರೋದೇ ಇಲ್ಲ, ಅಲ್ಲೊಂದು ಸ್ವಲ್ಪ ತೊಂದರೆ ಆಯಿತು. ಆದ್ದರಿಂದ ಟೆನ್ ಮಿನಿಟ್ಸ್ ಆಗೇ ಹೋಯ್ತು ಇವತ್ತು. ಅಷ್ಟರಲ್ಲಿ ಕೋಚಿಂಗು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಫೈವ್ ಮಿನಿಟ್ಸಲ್ಲಿ ಸೆಂಟ್ರ್ ಹತ್ರ ಬಂದ್ವಿ. ಇನ್ನು ಫೈವ್ ಮಿನಿಟ್ಸಲ್ಲಿ ಮಳೆ ಕೂಡ ಜೋರು ಸ್ಟಾರ್ಟ್ ಆಗೋಯ್ತು. ಸರಿ ಅಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲಲ್ಲಂತೂ ಟ್ರೈನಿಂಗ್ ಅಂತೂ ಮಿಸ್ ಆಗಲ್ಲ, ಮಳೆ ಗಾಳಿ ಬಿಸಿಲು ಏನೇ ಇದ್ರೂ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಆದ್ದರಿಂದ ಅದೂ ನಡೀತು. ನಾನು ಜಸ್ಟ್ ಮಿಸ್ ಆದ್ವಿ ನೆನೆದಂಗೆ ಅಂದ್ಬಿಟ್ಟು ಕುತ್ಕೊಂಡು ಹಂಗೆ ಎಡಿಟ್ ಮಾಡ್ಕೊತ ಕುತ್ಕೊಂತೆ. ಎಲ್ಲ ಎಡಿಟಿಂಗು ಮುಗಿಸ್ಕೊಂಡೆ ನಾನು. ನಂತರ ನಾನು ಅವಳದು ಸ್ವಿಮ್ಮಿಂಗು ಮುಗೀತಲ್ಲ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ವಾಶ್ರೂಮಿಗೆ ಹೋದ್ರೆ ಅವಳು ಡ್ರೆಸ್ಸೇ ತೊಗೊಂಡಿಲ್ಲ. ಅಯ್ಯೋ ಅಂದ್ಬಿಟ್ಟು ಮತ್ತೆ ಅದೇ ಡ್ರೆಸ್ಸಲ್ಲೇ ಅವಳು ರಿಟರ್ನ್ ಮನೆಗೆ ಕರ್ಕೊಂಬಂದಿದ್ದಾಯಿತು. ಸ್ವಲ್ಪ ಗಾಳಿ ಬರ್ತಾ ಎಲ್ಲ ಇರೋದ್ರಿಂದ ಚಳಿ ಚಳಿ ಅನ್ನಿಸ್ತಾಯಿತ್ತು. ಏಕೆಂದರೆ ನೆಂದಿರುತ್ತೆ ಅಲ್ವಾ, ಅದು ಡ್ರೈ, ಅದು ಜೆರ್ಸಿ ಬಟ್ಟೆ ಆದ್ರೂ ಡ್ರೈ ಆದ್ರೂ ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಚಳಿಗೆ ನಾನು ಇಳಿಯಲ್ಲ ಅಂದ್ಬಿಟ್ಟು ಹಂಗೆ ಗ್ರೌಂಡ್ ಹತ್ರ ಹೋದಾಗ ಹಾಗೆ ಕೂತಿದ್ಲು ಎಲ್ಲ ಹೊದ್ಕೊಂಡು. ನಂತರ ನಾನು ಹೃದಯನ ಗ್ರೌಂಡ್ ಹತ್ರ ಹೋದ್ವಿ, ಏನು ಮಾಡ್ತಾಯಿದ್ದಾಳೆ ನೋಡೋಣ ಅಂದ್ಬಿಟ್ಟು. ಈ ಥರ ಸಿಚುಯೇಷನ್ ಅವಾಗವಾಗ ಆಗ್ತಾ ಇರುತ್ತೆ. ಅವಾಗ ನಾವೇನೇ ಸ್ವಲ್ಪ ಮೈಂಡು ಡೈವರ್ಟ್ ಮಾಡಿಬಿಟ್ಟು ಆ ಸಿಚುಯೇಷನಿಂದ ಸ್ವಲ್ಪ ಆಚೆ ಬರ್ತಾರೆ. ಅದನ್ನು ವೀಡಿಯೋ ನಾನು ತೊಗೊಳಕ್ಕಾಗಲಿಲ್ಲ. ಅದು ಮುಗಿಸ್ಕೊಂಡು ಮತ್ತೆ ನಾನು ಹೃದಯನೂ ಕರ್ಕೊಂಡು ಹೋಗೋಣ ಇನ್ನೇನು ಅಂದ್ಬಿಟ್ಟು, ಏನು ಮಾಡ್ತಾಯಿದ್ದಾಳೆ, ಹೆಂಗೆ ಟ್ರೈನಿಂಗ್ ಕೊಡ್ತಾಯಿದ್ದಾರೆ ನೋಡೋಣ ಅಂದ್ಬಿಟ್ಟು ಹಂಗೆ ಬಂದೆ. ನೋಡಿದ್ರೆ ಇವತ್ತು ಬ್ಯಾಟಿಂಗು ಪ್ರಾಕ್ಟೀಸ್ ಕೊಡ್ತಾಯಿದ್ರು. ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಕುತ್ಕೊಂಡ್ವಿ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಅಲ್ವಾ ಅಂದ್ಬಿಟ್ಟು ಬುಜ್ಜು ನಾನು ಮಾತಾಡಿಕೊಂಡು ಹಂಗೆ ಅವ್ರ ಸರ್ ಹತ್ರ ಹೃದಯನ ಬಗ್ಗೆ ಮತ್ತು ಕೋಚಿಂಗ್ದು ಅದೆಲ್ಲ ಏನೇನು ಎತ್ತ ಅಂದ್ಬಿಟ್ಟು ಮಾತಾಡಿಕೊಂಡು ಕುತ್ಕೊಳೋ ಅಷ್ಟರಲ್ಲಿ ಹಾಗೇ ಹೋಗಿತ್ತು ಒಂದು ಇಪ್ಪತ್ತು ನಿಮಿಷ. ಇನ್ನೇನು ಇನ್ನೊಂದು ಟೆನ್ ಮಿನಿಟ್ಸ್ ಅಲ್ವಾ ಅಂದ್ಬಿಟ್ಟು ಮತ್ತೆ ಅಲ್ಲೇ ಮಾತಾಡಿಕೊಂಡು ಕುತ್ಕೊಂಡು, ನಾನು ಫುಲ್ಲು ಪೇನ್ ಕೂಡ ಮಾಡಿರಲಿಲ್ಲ. ಆದ್ದರಿಂದ ಅದು ಬ್ಯಾಲೆನ್ಸ್ ಎಲ್ಲ ಕೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಅವ್ರನ್ನ ಸ್ವಲ್ಪ ಕನ್ವಿನ್ಸ್ ಮಾಡಿ ಹಾಕ್ಕೊಡ್ತೀನಿ ಹೀಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ದೆ. ಸರಿ ಅಂದ್ಬಿಟ್ಟು ಹೇಗೆ ಏನು ಅಂತ ಅವಳ ಬಗ್ಗೆನೂ ವಿಚಾರಿಸಿದೆ. ಪರವಾಗಿಲ್ಲ ಆಡ್ತಾಯಿದ್ದಾಳೆ ಅಂತ ಹೇಳಿದ್ರು. ಏಕೆಂದರೆ ಇನ್ನೂ ಆಲ್ರೆಡಿ ಒಂದು ಟ್ವೆಂಟಿ ಡೇಸ್ ಆಗೇ ಹೋಯಿತು. ಅವಳ ಎನರ್ಜಿ ಲೆವೆಲ್ ಅಂತೂ ಏನೂ ಕಡಿಮೆ ಆಗಿಲ್ಲ ಅಂದರು. ಬಟ್ ಅದೊಂದು ಖುಷಿ ವಿಚಾರ ನನಗೆ. ಈ twenty days twenty five days ಆಗ್ತಾ ಬಂತು ಅವಳಿಗೆ ಕೋಚಿಂಗ್ ಸೇರಿ. ಒಂದಿಸ್ಲು ಸ್ಕಿಪ್ ಮಾಡಿಲ್ಲ. ಅಮ್ಮ ಟೈಮ್ ಆಯ್ತು ನಾನೇ ಹೋಗ್ತೀನಿ ಅಂತ ಹೇಳ್ತಾಳೆ ವಿನಃ ನಂಗೆ ನೋವಾಯಿತು ಸಾಕಾಯಿತು ನಾನು ಹೋಗಲ್ಲ ಅಂತ ಒಂದಿಸ್ಗೂ ಹೇಳಲಿಲ್ಲ. ಅದೊಂದು ತುಂಬ ಖುಷಿನೇ ನನಗೆ. ಅವಳಾಗ ಅವಳೇನೆ ಅಂದರೆ ನಾನು ಬಿಟ್ಟು ಬಾ ಅಂತಲೂ ಹೇಳಲ್ಲ, ಅವಳಾಗ ಅವಳೇ ಹೋಗ್ತಾಳೆ ಎಲ್ಲ ಹುಡಿಕೊಂಡು. ಆ ಥರ ಇದ್ದರೆ ನಮಗೂ ಒಂಥರ ಖುಷಿಯಾಗಿರುತ್ತೆ ಏನೇ ಮಾಡ್ಸೋಕ್ಕೂ. ನನಗೆ ಮೊದಲಿಂದನೂ ಅಷ್ಟೇ ಸ್ಪೋರ್ಟ್ಸ್ ಅಂದರೆ ತುಂಬಾ ಇಷ್ಟ. ನಾನು ಸ್ಕೂಲ್ ಡೇಸಿಂದನೂ ಮಕ್ಕಳು ಅದರಲ್ಲೇ ಇಂಪ್ರೂವ್ ಮಾಡಿದ್ರೆ ಮುಂದೆ ಅವ್ರ ಫ್ಯೂಚರ್ ತುಂಬಾ ಚೆನ್ನಾಗಿರುತ್ತೆ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ ಅನ್ನೋ ಒಂದು ಉದ್ದೇಶದಲ್ಲಿ. ಮತ್ತು ಆ್ಯಕ್ಟಿವ್ ಆಗೂ ಇರ್ತಾರೆ. ಇಲ್ಲ ಇವಳು ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲೂ ಇದ್ದಾಳೆ, ಆದ್ದರಿಂದ ಅವಳಿಗೆ ಒಳ್ಳೆ ಫ್ರೆಂಡ್ಸ್ ಕೂಡ ಸಿಗ್ತಾರೆ. ಔಟ್ಸೈಡ್ ಆ್ಯಕ್ಟಿವಿಟೀಸ್ ಎಲ್ಲ ಇರೋದ್ರಿಂದ ಇವರಿಗೆ ನಾಲೆಡ್ಜ್ ಕೂಡ ಬೆಳೆಯುತ್ತೆ. ಎಲ್ಲ ಅವ್ರಿಗೆ ನಾಲೆಡ್ಜು ಸಿಗೋದ್ರಿಂದ ಅವ್ರಿಗೆ ಬೆನಿಫಿಟ್ ಅಲ್ವ ಅಂತ ನನಗದು ತುಂಬಾ ಇಷ್ಟ.
ಏ ದೆವ್ವ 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 ದೆವ್ವ
ಇನ್ನು ಬುಜ್ಜು ಜೊತೆ ಮಾತಾಡಿಕೊಂಡು ಆಟ ಆಡಿಕೊಂಡು ಇದ್ದೆ ಆ ಟೆನ್ ಮಿನಿಟ್ಸಲ್ಲಿ.
ದೆವ್ವ ದೆವ್ವ ಬರ್ತೈತೆ, ದೆವ್ವ ಬರ್ತೈತೆ. ಏ ಯಾಕೆ ಇದ್ರಲ್ಲೇ ಇದೆಯಾ? ಸ್ವಿಮ್ಮಿಂಗ್ ಡ್ರೆಸ್ ಎಲ್ಲ ಯಾಕೆ ಇರೋದು?
ನೋಡಿ ಇನ್ನು ಕಾನ್ವರ್ಸೇಷನ್ ನಮ್ಮಿಬ್ರದ್ದು ಯಾವ ರೀತಿ ಇರುತ್ತೆ, ಆಟ ಪಾಠ ಅಂತ.
ಇವತ್ತು ಸ್ವಿಮ್ಮಿಂಗ್ ಬಂದವಳೆ, ಬ್ಯಾಗಿಗೆ ಟೈಮ್ ಆಗೋ ಟೈಮ್ ಆಯ್ತು. ಬುಲ್ಬುಲ್ಲಿಂದ ಬುಲ್ಬುಲ್ಲಿಂದ ಬಂದು ಟೈಮ್ ಆಯಿತು ಅಂದ್ಬಿಟ್ಟು ಸ್ವಿಮ್ಮಿಂಗ್ ಡ್ರೆಸ್ಸೇ ಇಟ್ಕೊಂಡಿಲ್ಲ. ಅಂದರೆ ಸ್ವಿಮ್ಮಿಂಗ್ ಡ್ರೆಸ್ ಇಟ್ಕೊಂಡಿದ್ದಾಳೆ, ಚೇಂಜ್ ಮಾಡೋಕೆ ಡ್ರೆಸ್ಸೇ ಇಟ್ಕೊಂಡಿಲ್ಲ. ಚಳಿ ಒಳಗೆ ನಡಿಕೊಂತಾಳೆ.
ಅಮ್ಮ ಎಲ್ಲ ಬಂದ್ ತಂದಿತ್ತು ಫ್ರೆಂಡ್ಸ್, ಅದಕ್ಕೆ ನಾನೇನಾಗಿಲ್ಲ.
ಏನ? ಹ್ಞೂ ಈಗ ಚಳಿ ಆಯ್ತದಂತ ಅದಕ್ಕೆ ಸುತ್ಕೊಂಡು ನಿಂತವಳೆ. ಹಂಗೆ ರುದ್ದಿನೂ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ವೆಯ್ಟಿಂಗು.
ಇಲ್ಲ ಬೇಡ,
ಆಯಿತು ಟೈಮ್ ಅಕ್ಕು ಕರ್ಕೊಂಡು ಹೋಗೋಕೆ ಇನ್ನು ತ್ರೀ ಮಿನಿಟ್ಸ್ ಅಷ್ಟೇ ಇರೋದು.
ತ್ರೀ ಮಿನಿಟ್ಸ್ ವೇಟ್ ಮಾಡಿದೆ.
ಹ್ಞೂ ಹ್ಞೂ ಅಕ್ಕೊಂದು ಆಯಿತು, ಮುಗೀತು. ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ದೀನಿ, ತ್ರೀ ತ್ರೀ ಮಿನಿಟ್ಸ್ ವೆಯ್ಟ್ ಮಾಡೋಕ್ಕಲ್ವಾ? ಅಕ್ಕೊಂದು ಈಗ ಮುಗೀತು, ಓಡ್ಬತ್ತಾವಳೆ.
ಓಡ ಓಡ್ ಬರ್ತಾವಳೆ.
ಹ್ಞೂ ಓಡ್ಬತ್ತಾವಳೆ ನೋಡು.
ನಿಧಾನ ಸ್ಕಿಡ್ಡಿಂಗ್ ಮಾಡ್ಕೊಂಡು ಬರ್ತಾವಳೆ, ಓಡಿ ಬರ್ತಾಳೆ.
ಮುಗೀತಾ ಇವತ್ತಿಂದು? ನಿನಗೋಸ್ಕರ ನೋಡಿ ಎಷ್ಟೋ ತನಕ ವೆಯ್ಟ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಮಾಡಿದೆ ಬ್ಯಾಟಿಂಗ್. ಹ್ಞೂ ನಡಿ.
ಇವಳಿಗೇನಾಯ್ತು? ಮಾ ಸರ್ ಕೇಳಿದ್ರು ನಿನಗೆ ಗರ್ಲ್ ಫ್ರೆಂಡ್ ಇದ್ದಾರಾ ಅಂತ, ಬಾಯ್ ಫ್ರೆಂಡ್ ಇದ್ದಾರಾ ಅಂತ.
ಏನಂತ? ಹಾಂ ಹಾಂ
ಇಲ್ಲ ಸರ್, ನನ್ನ ತಂಗಿಗಿದ್ದಾರೆ ಅಂತ ಹೇಳಿದೆ. ಅದಕ್ಕೆ ಅವ್ರು ಶಾಕ್ ಆಗ್ಬಿಟ್ರು.
ಹೌದಾ?
ಮನೇಲಿ ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದು, ಫ್ರಿಜ್ಜಲ್ಲೂ ನೋಡಿದೆ ಏನೂ ಇರಲಿಲ್ಲ. ಆದ್ದರಿಂದ ಮುಗಿಸ್ಕೊಂಡು ಮನೇಲಿ ಏನೂ ಮಾಡಿರಲಿಲ್ಲ ಅಂದ್ಬಿಟ್ಟು ಬಿರಿಯಾನಿ ತೊಗೊಳಂತೆ. ಇಲ್ಲಿ ಜಾಲಹಳ್ಳಿ ಕ್ರಾಸಲ್ಲಿ ವೆಂಕಿ ಕಬಾಬ್ ಅಂತ ಐತೆ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಕಬಾಬು ಮತ್ತು ಬಿರಿಯಾನಿ. ಅದನ್ನ ಅಲ್ಲಿ ತೊಗೊಂಡು ಹಂಗೆ ರೋಲ್ ಬೇಕು ಅಂದ್ಬಿಟ್ಟು, ನನಗೆ ರೋಲ್ ಇಷ್ಟ ಅಂದ್ಬಿಟ್ಟು ಅದನ್ನು ರೋಲ್ ತೊಗೊಂಡು ತಿನ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ.